ನಮಸ್ಕಾರ ಸರ್, ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಸ್ನೇಹಿತರೆ, ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಒಂದು ತಿಂಗಳಿಂದ ನಿಮ್ ತರ ಅಲ್ಲಿ ನಿಂತಿದ್ದೆ ನಾನು. ನನ್ನ ಮೇಲ್ಗಡೆ ಎಳ್ಕೊಂಡು ನನ್ನ ರೈಟು ಮತ್ತೆ ಲೆಫ್ಟ್ ಅಲ್ಲಿರುವಂತ ಮುಖಂಡರು ಇಬ್ರು ನನ್ನ ಗುರುಸಿ ಅವ್ರ ಸೆಂಟರ್ ನಿಲ್ಸಿದ್ದಾರೆ. ದಯಮಾಡಿ ತಾವೆಲ್ಲ ಅರ್ಥ ಮಾಡ್ಕೋಬೇಕು, ಸಾಮಾನ್ಯ ಕಾರ್ಯಕರ್ತನಿಗೂ ಬೆಲೆ ಇದೆ ಅಂತ ಅದು ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ. ಡಿ.ಕೆ. ಶಿವಕುಮಾರ್ ಸಾಹೇಬರು, Siddaramaiah ಸಾಹೇಬರು ಮತ್ತೆ ನಮ್ಮ ಭಾಗದ ಎಲ್ಲಾ MLAಗಳು ಮತ್ತೆ ಹೈಕಮಾಂಡ್ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಮೇಡಮ್ಮು, ಪ್ರಿಯಾಂಕಾ ಗಾಂಧಿ ಮೇಡಮ್ಮು, ಇವರು ಎಲ್ಲರೂ ಬಹಳ ಯೋಚನೆ ಮಾಡಿ ನನಗೆ ಅವಕಾಶವನ್ನ ಕೊಟ್ಟಿದ್ದಾರೆ. ಈ ಸರಿ ನನಗೆ 2 ಬಾರಿ ಅವಕಾಶವನ್ನು ಕೊಟ್ಟಿತ್ತು ಸರ್ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ. 2018ರಲ್ಲಿ ಒಂದ್ಸರಿ, 2013ರಲ್ಲಿ ಒಂದ್ಸರಿ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ನಿಂತು ಸೋತೆ ನಾನು. ಬರೀ 185 ಓಟಲ್ಲಿ 2018ರಲ್ಲಿ.